Chalavadi sir ನಮಸ್ತೆ. ಆವಿಷ್ಕಾರ ಅಂತ ಬಿ ಜೆ ಪಿ ಪಕ್ಷದಿಂದ. ಕೆರಗೋಡಿನ ಕಾವು ಇನ್ನೂ ಆರಿಲ್ಲ ಕರ್ನಾಟಕದಲ್ಲಿ. ಇತ್ತೀಚೆಗೆ ನಾಗಮಂಗಲದ ಘಟನೆ, ಬೆಂಗಳೂರಿನಲ್ಲಿ ಗಣೇಶನ್ನೇ ಅರೆಸ್ಟ್ ಮಾಡೋ ಮಟ್ಟಕ್ಕೆ ಇಲ್ಲಿನ ಪೊಲೀಸ್ ಅಧಿಕಾರಿಗಳಿಗೆ ಸೂಚನೆ ಹೋಗಿತ್ತು ಏನೋ, ಅದ್ರ ಬಗ್ಗೆ ಗೊತ್ತಿಲ್ಲ. ಅಂದರೆ ಸರ್, ಇದು ಇದ್ರ ಮಧ್ಯದಲ್ಲಿ ರಾಹುಲ್ ಗಾಂಧಿ ತನ್ನನ್ನು ತಾನು ಪ್ರಧಾನಮಂತ್ರಿ ಸ್ಥಾನಕ್ಕೆ ಏರಬೇಕು ಅಂತ ಸ್ಪೋರ್ಟ್ಸ್ಗಳು ನೋಡಿದಾಗ ಅವರು ಹಾಂ S ಅವರು ಅಲ್ಲೆಲ್ಲ ಬ್ರಿಟಿಷ್ ಅಂತ ಮೆನ್ಷ ಅವರೆಲ್ಲ ಬ್ರಿಟಿಷ್ ಅಂತ ಮೆನ್ಷನ್ ಮಾಡ್ಕೊಳ್ತಾರೆ ಸರ್.
Contested issue contested issue Okay. ಕೆಲವರು ಪ್ರಶ್ನೆ ಮಾಡಿದ್ದಾರೆ. ಓಕೆ,
ಇದೆಲ್ಲ ಇದ್ದಾಗ ಕಾಂಗ್ರೆಸ್ನಲ್ಲಿ ಒಂದು ಅವ್ರಿಗೆ ಅವ್ರಿಗೆ ನಾಯಕರು ಅನ್ನೋದೇ ಇಲ್ಲ. ಅಂದರೆ they don't have no the way and there is no one to show their way. ನನ್ನ ಪ್ರಶ್ನೆ ಸರ್, ಇದೆಲ್ಲ ಗಲಭೆಗಳ ಮಧ್ಯೆ ಬಲಿಪಶು ಆಗ್ತಾ ಇರೋದು ರಾಜ್ಯದ ಜನರು. ಐದು ಗ್ಯಾರಂಟಿ ಅಂತ ಹೇಳಿದ್ರು, ಅಟ್ಟರ್ ಫ್ಲಾಪ್ ಗೌರ್ಮೆಂಟ್ ನಡೀತಾ ಇದೆ ಸರ್, ಎಲ್ರಿಗೂ ಇದೆ ಸರ್. ಇದ್ರ ಬಗ್ಗೆ ತುಂಬ ಅಭಿಪ್ರಾಯ ಸರ್, ಫ್ರಮ್ ಫ್ರಮ್ ಕೆರಗೋಡ್ನಿಂದ ಶುರುವಾಗಿ ಇಲ್ಲಿನವರೆಗೂ.
ರಾಹುಲ್ ಗಾಂಧಿಯವರು ನಾನು ಪ್ರಧಾನಮಂತ್ರಿ ಆಗಬೇಕು ಅಂತ ಅಂದ್ಕೊಂಡ್ರೆ ತಪ್ಪಿಲ್ಲ.
ನೀವು ಮೀಟ್ ಮಾಡಿದ್ದೀರಾ ರಾಹುಲ್ ಗಾಂಧಿ ಅವ್ರನ್ನ?
ಮಾಡಿದ್ದೀನಿ, ಭೇಟಿ ಮಾಡಿದ್ದೀನಿ, ಒಂದು ನಾ ಮೂರು ನಾಲ್ಕು ಸಾರಿ ಮಾಡಿದ್ದೇನೆ.
ಓಕೆ, ಎಷ್ಟು ಸಲ? ಓಕೆ.
ಖರ್ಗೆ ಅವರನ್ನು ಚೀಫ್ ಮಿನಿಸ್ಟರ್ ಮಾಡಬೇಕು ಅಂತೇಳಿ ಮನವಿ ಕೊಟ್ಟಿದ್ದೇನೆ.
ಹ್ಞೂ ಹ್ಞೂ ಹ್ಞೂ
ದೊಡ್ಡ ರಂಪಾಯಿತು ಆ ಕಾಲದಲ್ಲಿ.
ಹ್ಞೂ
ಅದರಿಂದ ಇಡೀ ಏನು ಆವಾಗ ಮುಖ್ಯಮಂತ್ರಿ ಇದ್ದಿದ್ದು ಮಾನ್ಯ ಸಿದ್ದರಾಮಯ್ಯನವರೇ, ಎರಡೂವರೆ ವರ್ಷ ಆಗಿತ್ತು.
ಹ್ಞೂ
ಆವಾಗ ನನ್ನ ಬಗ್ಗೆ ಭಾಳ ವಿರೋಧಗಳಾದವು.
ಅಂದರೆ ಎರಡು ಸಾವಿರದ ಹದಿಮೂರರ ಸರ್ಕಾರ ಬಂದ ಮೇಲೆ.
ಹದಿಮೂರರ ಸರ್ಕಾರನ ಹದಿನೈದರಲ್ಲಿ ಕೊಟ್ಟಿದ್ದೆ ನಾನು, ಅವರು ಬಂದಿದ್ದರು ಇಲ್ಲಿ, ಆವಾಗ ಕೊಟ್ಟಿದ್ದೇನೆ, ಭೇಟಿ ಮಾಡಿದ್ದೀನಿ, ಹೇಳಿದ್ದೇನೆ, ಇದೆಲ್ಲ ಮಾಡಿದ್ದೇನೆ.
ಹ್ಞೂ ಹ್ಞೂ ಹ್ಞೂ
ಅದು ಬೇರೆ ವಿಷಯ.
ಹ್ಞೂ
ಈಗ ಅವರು ಪ್ರಧಾನಮಂತ್ರಿ ಆಗಬೇಕಂದ್ರೆ ನೋ ಇಶ್ಯೂ, ಪ್ರಯತ್ನ ಮಾಡ್ಬೋದು, ಏನಿಲ್ಲ,
ಪ್ರಯತ್ನ ಅದರಲ್ಲೇನು ರೀ, ಆಕಾಶ ನೋಡೋಕ್ಕೆ ನೂಕು ನುಗ್ಲಾ?
ನಿಜ ನಿಜ,
ಆಯಿತಾ, ಮಾಡ್ಬೋದು. ಆದರೆ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರೋ ಈ ದೇಶದಲ್ಲಿ ಸೈಡ್ ತೊಗೋಬಾರ್ದು, ಒಂದು ಸೈಡ್ ಆಗಬಾರ್ದು ಯಾರು.
ಎಸ್,
ಎಲ್ಲರನ್ನೂ ಸರಿದೂಗಿಸಿ ಎಲ್ಲರಿಗೂ ನ್ಯಾಯ ಕೊಡ್ತಕ್ಕಂಥ ಇದನ್ನು ಮಾಡಬೇಕು. ಇಲ್ಲಿ ಏನಾಗ್ತಾ ಇದೆ ಈಗ ಕರ್ನಾಟಕದಲ್ಲೇ ಅನುಭವಿಸ್ತಾ ಇದ್ದೀವಿ ನಾವು, ಓಲೈಕೆ ಪ್ರಾರಂಭ ಆಗಿಬಿಟ್ಟಿದೆ. ವೋಟ್ ಬ್ಯಾಂಕ್ಗಾಗಿಯೇ ರಾಜಕಾರಣ ಮಾಡೋಂಥದ್ದು ಪರಿಸ್ಥಿತಿಗಳು ನೋಡ್ತಾ ಇದ್ದೀವಿ.
ಹೌದು.
ಇದು ರಾಜಕೀಯದಲ್ಲಿ ಮನ್ನಾ ಇದೆ, ಸರ್ವರು ಒಂದೇ ಅನ್ನೋದನ್ನು ಹೋಗಬೇಕು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.